ಶ್ರೀ ಗಣೇಶ ಸಹಿತ ಶಾರದಾ ಗುರುಭ್ಯೋ ನಮಃ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರುಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಮೊದಲಿಗೆ ಸಿದ್ಧಿವಿನಾಯಕನನ್ನು ಪ್ರಾರ್ಥಿಸಿಕೊಳ್ಳುತ್ತಾ ಎನ್ನ ಆರಾಧ್ಯ ದೈವವಾದ ಭ್ರಮರಾಂಬ ಸಹಿತ ಶ್ರೀ ಮಲ್ಲಿಕಾರ್ಜುನರ ಚರಣಾರವಿಂದಗಳಿಗೆ ಹಣೆಮಣೆದು ಯಾವತ್ತೂ ನನ್ನ ಜನ್ಮದಾತರಿಗೂ ನನ್ನ ಜೀವನದುದ್ದಕ್ಕೂ ದಾರಿದೀಪವಾದ ವಿದ್ಯಾಗುರುಗಳಿಗೂ ಅವರ ಪಾದಪದ್ಮ ಕಮಲಗಳಿಗೆ ಪ್ರಣಾಮಗಳನ್ನು ಅರ್ಪಿಸುತ್ತಾ, ನಾಡಿನ ಸಮಸ್ತ ಗುರು ಹಿರಿಯರೇ, ಮುದ್ದು ಮಕ್ಕಳೇ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ನಮ್ಮ ದೇಶ ಕಾಯುವ ಸಮಸ್ತ ಸೈನಿಕ ಮತ್ತು ಅವರ ಕುಟುಂಬ ವರ್ಗದವರೇ ಹಾಗೂ ನಮ್ಮ ದೇಶದ ಬೆನ್ನೆಲುಬಾದ ಸಮಸ್ತ ರೈತಾಪಿ ವರ್ಗದವರೇ, ತಮ್ಮೆಲ್ಲರಿಗೂ ಆ ಜಗದಾದಿ ಜಗದ್ಗುರು ಪಂಚಾಚಾರ್ಯರ, ನಾಡಿನ ಸಮಸ್ತ ಶಟಸ್ಥಲ ಬ್ರಹ್ಮಿಗಳ, ಹರಗುರು ಚರಮೂರ್ತಿಗಳ ಕೃಪಾಶೀರ್ವಾದ ತಮ್ಮೆಲ್ಲರ ಮೇಲೆ ದೊರೆತು ತಾವೆಲ್ಲರೂ ಸುಖೀ ಜೀವನವನ್ನು ಅನುಭವಿಸಲೆಂದು ಪ್ರಾರ್ಥಿಸುತ್ತಾ, ಬನ್ನಿ ಈ ವಾರದ ದ್ವಾದಶ ರಾಶಿ ಮತ್ತು ಲಗ್ನಗಳ ವಿಶೇಷ ಭವಿಷ್ಯದತ್ತ ಗಮನವನ್ನು ಹರಿಸೋಣ. ಅದಕ್ಕಿಂತ ಮುಂಚಿತವಾಗಿ ತಾವು ಯಾರಾದರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲದಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಕಾಮೆಂಟ್ ತಿಳಿಸಿ, ಲೈಕ್ ಮಾಡಿ. ತುಂಬ ಉತ್ತಮವಾದ ಒಂದು ತಮ್ಮ ಸಹಕಾರ ನಮ್ಮೊಂದಿಗೆ ಇರಲಿ ಎಂದು ಪ್ರಾರ್ಥಿಸುತ್ತಾ ಪಂಚಾಂಗದ ಕಡೆ ಗಮನವನ್ನು ಹರಿಸುವುದಾದರೆ ಇದೇ ವಾರ ಹದಿನಾರನೇ ತಾರೀಕು ಧನಸ್ಸಿನಲ್ಲಿ ರವಿ ಪ್ರವೇಶವಾಗುತ್ತಿದ್ದಾನೆ. ನೋಡೋಣ ಯಾವ ರೀತಿಗೆ ಯಾವ ರಾಶಿಯೇ ಯಾವ ಒಂದು ವ್ಯವಸ್ಥೆ ಇದೆ ಎಂದು. ಅದರ ಜೊತೆ ಹತ್ತೊಂಬತ್ತನೇ ತಾರೀಕು ಎಳ್ಳಮಾಸೆ ಇರುವುದರಿಂದ ಅಂದೇ ನವಗ್ರಹಗಳಲ್ಲಿ ಒಬ್ಬರಾದ ಕೇತು ಮಹಾಶಯರ ಜಯಂತಿಯೂ ಸಹ ಇರುತ್ತದೆ. ಜೊತೆಗೆ ಇಪ್ಪತ್ತನೇ ತಾರೀಕಿನಿಂದ ಒಂದು ತಿಂಗಳವರೆಗೆ ಸತತ ಪುಷ್ಯಮಾಸ ಪ್ರಾರಂಭವಾಗ್ತಾ ಇದೆ. ಬನ್ನಿ ಮೇಷರಾಶಿ ಮತ್ತು ಮೇಷ ಲಗ್ನದತ್ತ ಗಮನವನ್ನು ಹರಿಸಿ ನೋಡೋಣ ವೀಕ್ಷಕರೇ. ಈ ವಾರ ನಿಮ್ಮ ಸಲಹೆಗಾಗಿ ಸಾಬೀತುಪಡಿಸುವ ಒಂದು ವ್ಯವಸ್ಥೆ, ಆತ್ಮಸ್ಥೈರ್ಯ ಅನೇಕ ವಿಧದಿಂದಲೂ ನಿಮಗೆ ಕೂಡಿ ಬರುವ ಒಂದು ಸಾಧ್ಯತೆ ಇದೆ. ನಿಮ್ಮನ್ನು ಮುಕ್ತಗೊಳಿಸಲು ಎಲ್ಲ ಆತ್ಮೀಯರು ಸಹಾಯ ಮಾಡುತ್ತಾರೆ. ಆದ್ದರಿಂದ ಅವರೊಂದಿಗೆ ಸಂವಹನವನ್ನು ಕಾಪಾಡಿಕೊಳ್ಳಿ. ಆತ್ಮೀಯ ಮಿತ್ರರೊಂದಿಗೆ ವಾದ ವಿವಾದಗಳನ್ನು ಇಟ್ಟುಕೊಳ್ಳಬೇಡಿ. ಪತಿ ಪತ್ನಿಯರ ನಡುವೆ ಸಂಬಂಧ ಅತ್ಯುತ್ತಮವಾಗಿರುವ ಒಂದು ವ್ಯವಸ್ಥೆ ನಿಮ್ಮದಾಗಲಿದೆ. ಆದರೂ ಸಹ ಸೌಹಾರ್ದ ಸೌಹಾರ್ದಯುತವಾದ ಜೀವನವನ್ನು ನಡೆಸಲು ತುಂಬ ಪ್ರಯತ್ನ ಮಾಡುತ್ತೀರಿ. ವ್ಯವಹಾರವು ಅಪೇಕ್ಷಿತ ಫಲಿತಾಂಶಗಳನ್ನು ತಂದುಕೊಡುವುದರಲ್ಲಿ ಎರಡು ಮಾತಿಲ್ಲ. ಇನ್ನು ಉನ್ನತ ಶಿಕ್ಷಣ ಪಡೆಯುತ್ತಿರುವ ವಿದ್ಯಾರ್ಥಿಗಳಿಗೆ ಉದ್ಯೋಗಾವಕಾಶಗಳು ಈ ವಾರ ಸಂಪೂರ್ಣವಾಗಿ ದೊರೆತು ಜಾಬ್ ದೊರೆಯುವ ಒಂದು ವ್ಯವಸ್ಥೆ ನಿಮ್ಮದಾಗಲಿದೆ. ಅದೇ ರೀತಿ ವಿದ್ಯಾರ್ಥಿಗಳು ವಿಶೇಷವಾಗಿ ಉನ್ ಉನ್ನತ ವ್ಯಾಸಂಗಕ್ಕೆ ಆಗ ವಿದೇಶ ಪ್ರಯಾಣವನ್ನೇನಾದರೂ ಮಾಡುತ್ತಿದ್ದರೆ ಇಲ್ಲಿಯವರೆಗೂ ಇದ್ದ ಅಡೆತಡೆಗಳು ಸಂಪೂರ್ಣ ದೂರವಾಗಿ ಈ ವಾರ ಖುಲಾಸೆ ನೀಡುವ ಒಂದು ವ್ಯವಸ್ಥೆ ನಿಮ್ಮದಾಗಲಿದೆ. ಆದರೂ ಮೇಷರಾಶಿಯವರಿಗೆ ವಾರದ ಮಧ್ಯದಲ್ಲಿ ಒಂದು ಪ್ರಮುಖ ವ್ಯವಹಾರ ಪ್ರವಾಸವೂ ಸಹ ಸಂಭವಿಸುವ ಯೋಗವಿದೆ. ಪ್ರಯಾಣ ಮಾಡುವ ಒಂದು ವ್ಯವಸ್ಥೆ ಕೂಡಿ ಬರಲಿದೆ.
ಮಂಗಳವಾರ ಮತ್ತು ಬುಧವಾರ ಅತ್ಯಂತ ಅನುಕೂಲಕರವಾದ ದಿನಗಳಾಗಿರುವುದರಿಂದ ಯಾವುದಾದರೂ ಒಂದು ಒಳ್ಳೆಯ ನಿರ್ಧಾರವನ್ನು ತೆಗೆದುಕೊಳ್ಳಬೇಕಾದರೆ ಗುರು ಹಿರಿಯರ ಮಾರ್ಗದರ್ಶನದಲ್ಲಿ ತಾವು ಮುಂದುವರೆದರೆ ತುಂಬ ಉತ್ತಮ ವೀಕ್ಷಕರೇ. ಇನ್ನು ಶುಕ್ರವಾರ ಮತ್ತು ಶನಿವಾರ ಪ್ರತಿಕೂಲಕರವಾದ ದಿನಗಳಾಗಿರುವುದರಿಂದ ಎಚ್ಚರಿಕೆಯ ಒಂದು ಹೆಜ್ಜೆಯನ್ನಿಟ್ಟು ಮುಂದುವರೆದರೆ ತುಂಬ ಉತ್ತಮ. ಇನ್ನು ವಾರ ಪೂರ್ತಿ ಪರಿಹಾರವನ್ನು ನೋಡುವುದಾದರೆ ದೇವಸ್ಥಾನಕ್ಕೆ ಭೇಟಿ ನೀಡಿ ನಿಮಗೆ ಇಷ್ಟವಾದ ದೇವಸ್ಥಾನಕ್ಕೆ ಹೋಗಿ ಸಾಧ್ಯವಾದಷ್ಟಲ್ಲಿ ಸ್ವಚ್ಛಗೊಳಿಸಲು ಬೇಕಾಗುವ ಸಾಮಗ್ರಿಗಳನ್ನಾಗಲಿ ಅಥವಾ ನಿಮ್ಮ ಕೈಲಾಗದಿದ್ದರೆ ನಿಮ್ಮ ಕೈಲಾದಷ್ಟು ದೇವಸ್ಥಾನದಲ್ಲಿ ಸ್ವಚ್ಛತೆಯನ್ನು ಕಾಪಾಡಿಕೊಂಡು ಸ್ವಚ್ಛವನ್ನು ಮಾಡಿ ಬಂದರೆ ತುಂಬ ಅನುಕೂಲಕರವಾದ ವಾರ ನಿಮ್ಮದಾಗಲಿದೆ. ಇದರೊಂದಿಗೆ ವಾರ ಪೂರ್ತಿ ಓಂ ಹಂ ಹನುಮತೇ ನಮಃ ಎನ್ನುವ ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ಪಠಣ ಮಾಡಿ. ಕೆಂಪು ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ ಒಂದಾಗಿದ್ದು ಪೂರ್ವ ದಿಕ್ಕಿನ ಪ್ರಯಾಣ ಸನ್ಮಂಗಳವನ್ನುಂಟು ಮಾಡಲಿದೆ. ಇನ್ನು ವೃಷಭ ರಾಶಿ ಮತ್ತು ವೃಷಭ ಲಗ್ನದತ್ತ ಗಮನವನ್ನು ಹರಿಸುವುದಾದರೆ ವೀಕ್ಷಕರೇ, ನಿಮ್ಮ ವಿರೋಧಿಗಳ ಪ್ರಭಾವ ಈ ವಾರ ಸಂಪೂರ್ಣವಾಗಿ ಕಡಿಮೆಯಾಗಲಿದೆ. ಎಲ್ಲರಿಂದಲೂ ಆತ್ಮೀಯವಾದ ವಿಶ್ವಾಸವನ್ನು, ಆನಂದವನ್ನು ಈ ವಾರ ಪಡೆದುಕೊಳ್ಳುವ ಒಂದು ವ್ಯವಸ್ಥೆ ಭಗವಂತನ ಕೃಪೆಯಿಂದ ನಿಮಗೆ ಒದಗಿ ಬರಲಿದೆ. ಇನ್ನು ತಾವುಗಳ ಅತ್ಯುತ್ತಮವಾದ ಒಂದು ಸಮಾಜದಲ್ಲಿ ಬಲಶಾಲಿಯಾಗಿರುತ್ತೀರೆಂದು ಪ್ರದರ್ಶನವನ್ನು ಸಹ ತೋರಿಸುವ ಒಂದು ವ್ಯವಸ್ಥೆ ನಿಮ್ಮದಾಗಲಿದೆ. ಬುದ್ಧಿವಂತಿಕೆಯಿಂದ ವೈವಾಹಿಕ ಸಂಬಂಧಗಳು ಸ್ವಲ್ಪ ಮಂದವಾಗಿರುತ್ತವೆ, ಆದರೆ ಉತ್ತಮವಾದ ಜೀವನವನ್ನು ನಡೆಸಲು ತಾವು ಯಶಸ್ಸನ್ನು ಕಂಡುಕೊಳ್ಳುತ್ತೀರಿ. ಗುರು ಹಿರಿಯರ ಮಾರ್ಗದರ್ಶನದಲ್ಲಿ ತಾವು ನಡೆದರೆ ಅತ್ಯುತ್ತಮವಾದ ಫಲಿತಾಂಶವನ್ನು ಕಂಡೇ ಕಾಣುತ್ತೀರಿ. ಇನ್ನು ವ್ಯಾಪಾರ ಒಪ್ಪಂದಗಳಿಗೆ ಸಹಿ ಹಾಕುವ ಒಂದು ವ್ಯವಸ್ಥೆ ಇದೆ. ಮಾರ್ಗದರ್ಶನವನ್ನು ತೆಗೆದುಕೊಂಡು ಒಪ್ಪಿಗೆಯನ್ನು ಸಹಿ ಹಾಕಿ ಸಹಿ ಹಾಕಿ ತೊಂದರೆಗೀಡು ಮಾಡಿಕೊಳ್ಳುವುದು ಉತ್ತಮವಲ್ಲವೆಂದು ತಿಳಿಸುತ್ತಾ, ನಿಮ್ಮ ಆರೋಗ್ಯದ ಬಗ್ಗೆ ನೀವು ಸ್ವಲ್ಪ ಜಾಗೃತವಾಗಿದ್ದರೆ ತುಂಬ ಉತ್ತಮ. ಅದು ನಿಮ್ಮನ್ನು ಹೆಚ್ಚು ಯಶಸ್ವಿಯಾಗಿ ಸಂಭಾವಿತವಾದ ಒಂದು ವ್ಯಕ್ತಿ ಅಥವಾ ವ್ಯಕ್ತಿತ್ವವನ್ನು ಸೂಚಿಸುವ ಒಂದು ವ್ಯವಸ್ಥೆ ನಿಮ್ಮದಾಗಲಿದೆ. ಇನ್ನು ಪ್ರಮುಖ ಕಾರ್ಯಗಳನ್ನು ಯೋಜಿಸಲು ನಿಮಗೆ ಸ್ಫೂರ್ತಿ ಸಿಗುವ ಒಂದು ವ್ಯವಸ್ಥೆ ಅನುಕೂಲಕರವಾಗಲಿದೆ. ಬುಧವಾರ ಮತ್ತು ಶುಕ್ರವಾರ ಅತ್ಯಂತ ಅನುಕೂಲಕರವಾದ ದಿನಗಳಾಗಿರುವುದರಿಂದ ಉತ್ತಮ ಫಲಿತಾಂಶವನ್ನು ಈ ವಾರ ಪೂರ್ತಿ ತಾವು ಕಾಣಲಿದ್ದೀರಿ. ಅದರೊಂದಿಗೆ ತಾವು ಹಠಾತ್ ಮಾಡಿದ ಆಹಾರವನ್ನು ತಪ್ಪಿಸಬೇಕು. ಪ್ಯಾಕ್ ಮಾಡಿದ ಆಹಾರವನ್ನು ತಿನ್ನದೇ ಇದ್ದರೆ ತುಂಬ ಉತ್ತಮ. ಸ್ವಲ್ಪ ಹೊಟ್ಟೆಗೆ ಸಂಬಂಧಪಟ್ಟ ಹೊಟ್ಟೆ ನೋವಾಗಲಿ ಅಥವಾ ಇನ್ನೇನಾದರೂ ಹೊಟ್ಟೆಗೆ ಸಂಬಂಧಪಟ್ಟ ಕಾಯಿಲೆಗಳು ಬರುವ ವ್ಯವಸ್ಥೆ ಇರುವುದರಿಂದ ಪ್ಯಾಕ್ ಮಾಡಿದ ಆಹಾರವನ್ನು ತಿನ್ನದೇ ಇದ್ದರೆ ತುಂಬ ಉತ್ತಮ ವಾರ ಪೂರ್ತಿ. ಇದರೊಂದಿಗೆ ಪರಿಹಾರವನ್ನು ನೋಡುವುದಾದರೆ ಪ್ರತಿದಿನ ನಾರಾಯಣನ ಮುಂದೆ ಎಳ್ಳೆಣ್ಣೆಯ ದೀಪವನ್ನು ಹಚ್ಚಿ ಓಂ ನಮೋ ವಾಸುದೇವಾಯ ನಮಃ ಎನ್ನುವ ಆತನ ಪ್ರೀತ್ಯರ್ಥ ಮಂತ್ರವನ್ನು ಪಠಿಸುತ್ತಾ ಬಂದರೆ ತುಂಬ ಉತ್ತಮ. ಇದರೊಂದಿಗೆ ಓಂ ದುಂ ದುರ್ಗಾಯ ನಮಃ ಎನ್ನುವ ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ಪಠಣ ಮಾಡಿ ವೀಕ್ಷಕರೇ. ಬಿಳಿಯ ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ ಎರಡಾಗಿದ್ದು ದಕ್ಷಿಣ ಮತ್ತು ಪಶ್ಚಿಮದ ದಿಕ್ಕಿನ ಪ್ರಯಾಣ ನಿಮಗೆ ಸನ್ಮಂಗಳವನ್ನುಂಟು ಮಾಡಲಿದೆ. ನ ಮಿಥುನ ರಾಶಿ ಮತ್ತು ಮಿಥುನ ಲಗ್ನದತ್ತ ಗಮನವನ್ನು ಹರಿಸಿ ನೋಡುವುದಾದರೆ ಈ ವಾರ ನೀವು ಅತ್ಯಂತ ಉತ್ತಮವಾದ ಆರೋಗ್ಯಶಾಲಿಯಾಗಿರಲು ಅನುಕೂಲಕರವಾಗಿರುತ್ತದೆ. ಎಲ್ಲ ಕೆಲಸಗಳು ಸಮಯಕ್ಕೆ ಸರಿಯಾಗಿ ಸಂಪೂರ್ಣಗೊಳಿಸುವ ಒಂದು ವ್ಯವಸ್ಥೆ ನಿಮ್ಮ ಮನೋವಿಜ್ಞಾನ ಆಲೋಚನೆ ತುಂಬ ಕೂಡಿ ಬರಲಿದೆ. ಅದರೊಂದಿಗೆ ನಿಮ್ಮ ಕುಟುಂಬದ ನಿಮ್ಮ ಭಾವನೆಗಳು ಸಂಪೂರ್ಣವಾಗಿ ಎಲ್ಲರೂ ನಿಮ್ಮನ್ನು ಪರಿಗಣಿಸುತ್ತಾರೆ. ನೀವು ಹೊಸ ವ್ಯಾಪಾರ ಪಾಲುದಾರರನ್ನು ಸೇರಿಸಿಕೊಳ್ಳುವಾಗ ಸ್ವಲ್ಪ ಗುರು ಹಿರಿಯರ ಮಾರ್ಗದರ್ಶನ, ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳ ಮಾರ್ಗದರ್ಶನವನ್ನು ತೆಗೆದುಕೊಂಡರೆ ತುಂಬ ಉತ್ತಮ. ಇನ್ನು ನಿಮ್ಮ ಜೀವನ ಶೈಲಿಯ ಬಗ್ಗೆ ಸ್ವಲ್ಪ ಹೆಚ್ಚು ಜಾಗರೂಕತೆಯಿಂದಿದ್ದರೆ ತುಂಬ ಉತ್ತಮ ವೀಕ್ಷಕರೇ. ನೀವು ವಿಶೇಷ ಕಾರ್ಯಕ್ರಮಕ್ಕೆ ಏನಾದರೂ ಹಾಜರಾಗುವಾಗ ಉತ್ತಮ ಸಮವಸ್ತ್ರಗಳೊಂದಿಗೆ ಹಾಜರಾದರೆ ತುಂಬ ಒಂದು ಗೌರವಕ್ಕೀಡಾಗುವ ವ್ಯವಸ್ಥೆ ನಿಮ್ಮದಾಗಲಿದೆ. ನೀವು ಭವಿಷ್ಯಕ್ಕಾಗಿ ಸಂಪೂರ್ಣ ಒಳ್ಳೆಯ ಯೋಜನೆಗಳನ್ನು ರೂಪಿಸಿಕೊಳ್ಳುವ ವಾರ ನಿಮ್ಮದಾಗಲಿದೆ. ವಾರದ ಮಧ್ಯದಲ್ಲಿ ನೀವು ಸ್ವಲ್ಪ ನಿಮ್ಮ ಮಕ್ಕಳೊಂದಿಗೆ ಪ್ರವಾಸಕ್ಕೆ ಹೋಗುವ ವ್ಯವಸ್ಥೆ ಇದೆ. ಮಕ್ಕಳೊಂದಿಗೆ ಸಂತೋಷದಿಂದಿರುವ ವಾರ ನಿಮ್ಮದಾಗಬಹುದು. ಆದರೂ ಸಹ ಒತ್ತಡದ ಕೆಲಸದ ಒತ್ತಡದಲ್ಲಿ ಕಡಿಮೆಯಾಗುವ ವಾರ ನಿಮ್ಮದಾಗಲಿದೆ. ಗುರುವಾರದ ನಂತರ ಸಮಯ ನಿಮಗೆ ಹೆಚ್ಚು ಅನುಕೂಲಕರವಾದ ಒಂದು ವಾರವೆಂದು ಹೇಳಬಹುದು. ವಾರಾಂತ್ಯವು ಸಾಕಷ್ಟು ಆಹ್ಲಾದಕರದಿಂದ ತುಂಬಿದ್ದು ಸಂತೋಷದ ಹೋದ ವಾತಾವರಣವನ್ನು ಕುಟುಂಬದಲ್ಲಿ ತಂದುಕೊಡಲಿದೆ. ಅದರೊಂದಿಗೆ ನೀವು ಈ ದಿನಗಳಲ್ಲಿ ಯಾವುದೇ ಪ್ರಮುಖ ಯೋಜನೆಗಳನ್ನು ಪ್ರಾರಂಭಿಸುವ ವ್ಯವಸ್ಥೆ ಇದ್ದರೆ ಮುಂದೂಡಿಕೊಂಡರೆ ತುಂಬ ಉತ್ತಮ ವೀಕ್ಷಕರೇ. ಇನ್ನು ವಾರಪೂರ್ತಿ ಪರಿಹಾರವನ್ನು ನೋಡುವುದಾದರೆ ಪ್ರತಿದಿನ ಹಸುವಿಗೆ ಹಸಿರು ಮೇವು ತಿನ್ನಿಸಿ, ಗುರುವಾರದಂದು ನೀರಿನಲ್ಲಿ ಅರಿಶಿಣ ಬೆರೆಸಿ ಸ್ನಾನ ಮಾಡಿದರೆ ತುಂಬ ಉತ್ತಮ ಫಲಿತಾಂಶಗಳನ್ನೇ ತಾವು ಕಂಡುಕೊಳ್ಳುತ್ತೀರಿ. ಇದರೊಂದಿಗೆ ವಾರ ಪೂರ್ತಿ ಓಂ ಗಂ ಗಣಪತಯೇ ನಮಃ ಎನ್ನುವ ಗಣಪತಿಯ ಬೀಜಾಕ್ಷರಿ ಮಂತ್ರವನ್ನು ತಪ್ಪದೇ ಪಠಿಸಿ ವೀಕ್ಷಕರು, ತುಂಬ ಒಳ್ಳೆಯದಾಗುತ್ತದೆ. ಹಳದಿ ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ ಮೂರಾಗಿದ್ದು ಪಶ್ಚಿಮದ ದಿಕ್ಕಿನ ಪ್ರಯಾಣ ನಿಮಗೆ ಶುಭವನ್ನುಂಟು ಮಾಡಲಿದೆ. ಕರ್ಕಾಟಕ ರಾಶಿ ಮತ್ತು ಕರ್ಕಾಟಕ ಲಗ್ನದತ್ತ ಗಮನವನ್ನು ಹರಿಸಿ ನೋಡುವುದಾದರೆ ವಾರದ ಆರಂಭದಲ್ಲಿ ನೀವು ಸಂತೋಷಕರವಾದ ಸುದ್ದಿಗಳನ್ನು ಎಲ್ಲರಿಂದಲೂ ಸಹ ಪಡೆಯುವ ವ್ಯವಸ್ಥೆ ನಿಮ್ಮದಾಗಲಿದೆ. ಆದರೂ ನಿಮ್ಮ ಜೀವನದ ಸೃಜನಶೀಲದ ಕೆಲಸಗಳು ಗಮನಾರ್ಹವಾಗಿ ಎಲ್ಲರೊಂದಿಗೆ ಪ್ರಯೋಜನಕಾರಿಯಾಗಿ ಒಂದು ವ್ಯವಸ್ಥೆಯನ್ನು ರೂಢಿ ಮಾಡಿಕೊಂಡು ಮುಂದುವರಿಯುವವರು ತಾವಿದ್ದೀರಿ. ನಿಮ್ಮ ಸಂದರ್ಶನದಲ್ಲಿ ವಿಶೇಷವಾದ ಒಂದು ಸನ್ನಿಹಿತವಾದ ಒಂದು ವ್ಯವಸ್ಥೆ ನಿಮಗೆ ಕೂಡಿ ಬರಲಿದೆ. ಜಾಬ್ ದೊರೆಯುವ ವ್ಯವಸ್ಥೆ ನಿಮ್ಮದಾಗಲಿದೆ. ಯಶಸ್ಸಿನ ಉತ್ತಮ ಮಾರ್ಗವಾದ ಒಂದು ಅವಶ್ಯಕತೆಗಳು ಒಂದು ಅವಶ್ಯಗಳು ಈ ವಾರ ಸಂಪೂರ್ಣ ಪೂರ್ಣಗೊಳ್ಳಲಿವೆ. ಜನರು ನಿಮ್ಮ ಮಾತುಗಳನ್ನು ವಿಶೇಷವಾಗಿ ಗೌರವಿಸುತ್ತಾರೆ. ನಿಮ್ಮ ಅಧೀನ ಅಧಿಕಾರಿಗಳ ಕಠಿಣ ಪರಿಶ್ರಮದಿಂದ ನೀವು ಸಂತೋಷವನ್ನು ಪಡುವ ವ್ಯವಹಾರ ನಿಮ್ಮದಾಗಲಿದೆ. ನೀವು ಸಂಗೀತ ಮತ್ತು ಲಲಿತ ಕಲೆಗಳಲ್ಲಿ ಏನಾದರೂ ಆಸಕ್ತಿ ಹೊಂದಿದ್ದರೆ ಅದನ್ನು ಬೆಳೆಸಿಕೊಳ್ಳಿ, ತುಂಬ ಉತ್ತಮ ಫಲಿತಾಂಶಗಳನ್ನು ಮುಂದೆ ಕಾಣುವವರಿದ್ದೀರಿ. ನಿಮ್ಮ ವಾಗ್ಮತೆಯು ನಿಮ್ಮ ಖ್ಯಾತಿಯನ್ನು ಹೆಚ್ಚಿಸುತ್ತದೆ. ನಿಮ್ಮ ವಾಕ್ಚಾತುರ್ಯದೊಂದಿಗೆ ಎಲ್ಲರನ್ನು ಮೆಚ್ಚುಗೆ ಪಡಿಸುತ್ತೀರಿ. ಜನರು ನಿಮ್ಮ ಸಭ್ಯತೆ ಮತ್ತು ಹೊಂದಿಕೊಳ್ಳಿರುವ ಸ್ವಭಾವಕ್ಕೆ ಹೆಚ್ಚು ಆಕರ್ಷಿತರಾಗುವ ಒಂದು ವ್ಯವಸ್ಥೆ ನಿಮ್ಮದಾಗಲಿದೆ. ನಿಮ್ಮ ಉತ್ತಮ ನಡವಳಿಕೆಯು ನಿಮಗೆ ಎಲ್ಲೆಡೆ ಆದ್ಯತೆಯನ್ನು ತಂದುಕೊಟ್ಟು ಉತ್ತಮವಾದ ಗೌರವವನ್ನು ತಂದುಕೊಡುವ ವಾರ ನಿಮ್ಮದಾಗಲಿದೆ. ಆದರೂ ಭಾನುವಾರ, ಶುಕ್ರವಾರ ಸ್ವಲ್ಪ ಅತ್ಯಂತ ಅನುಕೂಲಕರವಾದ ದಿನಗಳಾಗಿರುವುದರಿಂದ ಒಳ್ಳೆಯ ಒಂದು ವ್ಯವಸ್ಥೆಯನ್ನು ಗುರು ಹಿರಿಯರ ಮಾರ್ಗದರ್ಶನದಲ್ಲಿ ನಿಮ್ಮ ಮನೆಯಲ್ಲಿರುವ ತಂದೆ ತಾಯಿಗಳಿಗಾಗಲಿ ಅಥವಾ ನಿಮ್ಮ ಹಿರಿಯ ಅತ್ತೆ ಮಾವಂದಿರಿಗಾಗಲಿ ಅವರ ಪಾದ ಪದ್ಮಗಳಿಗೆ ನಮಸ್ಕರಿಸಿ ಒಳ್ಳೆಯ ಆಶೀರ್ವಾದವನ್ನು ಪಡೆದು ನಿಮ್ಮ ಕೆಲಸದಲ್ಲಿ ಮುಂದೂಡಿದರೆ ತುಂಬ ಉತ್ತಮ ಫಲಿತಾಂಶಗಳನ್ನು ತಾವು ಕಾಣುತ್ತೀರಿ. ಇದರ ಜೊತೆಗೆ ಬುಧವಾರ ಮತ್ತು ಗುರುವಾರ ಸ್ವಲ್ಪ ಪ್ರತಿಕೂಲಕರವಾದ ದಿನಗಳಾಗಿರುವುದರಿಂದ ಎಚ್ಚರಿಕೆಯ ಹೆಜ್ಜೆಯನ್ನಿಟ್ಟರೆ ತುಂಬ ಉತ್ತಮ. ಇನ್ನು ಪರಿಹಾರದ ಕಡೆ ಗಮನವನ್ನು ಹರಿಸುವುದಾದರೆ ಪ್ರತಿದಿನ ಬೆಳಗ್ಗೆ ಗಣಪತಿಯ ಯಾವುದಾದರೂ ಸ್ತೋತ್ರವನ್ನು ಪಠಣೆ ಮಾಡಿ ತುಂಬ ಉತ್ತಮವಾಗುತ್ತದೆ. ಬೆಳಗ್ಗೆ ಮತ್ತು ಸಂಜೆ ಪಠಣೆ ಮಾಡಿದರೆ ತುಂಬ ಅನುಕೂಲ.
ಇದರ ಜೊತೆಗೆ ಶಿವನ ಪ್ರಣವ ಪಂಚಾಕ್ಷರಿ ಮಂತ್ರವಾದ ಓಂ ನಮಃ ಶಿವಾಯ ಎನ್ನುವ ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ಪಠಣೆ ಮಾಡಿ ವೀಕ್ಷಕರು, ತುಂಬ ಒಳ್ಳೆಯದಾಗಲಿದೆ. ಹಾಲಿನ ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ ನಾಲ್ಕಾಗಿದ್ದು ಪೂರ್ವ ಮತ್ತು ದಕ್ಷಿಣ ದಿಕ್ಕಿನ ಪ್ರಯಾಣ ನಿಮಗೆ ಸನ್ಮಂಗಳವನ್ನುಂಟು ಮಾಡಲಿದೆ. ಸಿಂಹ ರಾಶಿ ಮತ್ತು ಸಿಂಹ ಲಗ್ನದತ್ತ ಗಮನವನ್ನು ಹರಿಸಿ ನೋಡುವುದಾದರೆ ಈ ವಾರ ಉದ್ಯಮಿಗಳಿಗೆ ತುಂಬ ಅನುಕೂಲಕರವಾಗಿದೆ. ನಿಮ್ಮ ಸಂಗಾತಿಯ ವೃತ್ತಿ ಜೀವನದಲ್ಲಿ ಅತ್ಯುತ್ತಮ ಯಶಸ್ಸನ್ನು ಈ ವಾರ ತಾವುಗಳು ಕುಟುಂಬದೊಂದಿಗೆ ಅನುಭವಿಸುವ ವಾರ ನಿಮ್ಮದಾಗಲಿದೆ. ಆದರೂ ಸಹ ಪ್ರೀತಿ ಪ್ರೇಮ ಸಾಕಷ್ಟು ದೂರ ಬಿಟ್ಟರೆ ತುಂಬ ಉತ್ತಮ. ವಿದ್ಯಾರ್ಥಿಗಳು ಹೊಸ ಸೃಜನಶೀಲ ಮತ್ತು ವಿಚಾರಗಳ ಕಡೆ ನಿಮ್ಮ ಒಂದು ಹೊಸ ಮನಸ್ಸು ಹೊರಹೊಮ್ಮುವ ಸಾಧ್ಯತೆ ಇದೆ. ಕಠಿಣ ಪರಿಶ್ರಮದ ಸಕಾರಾತ್ಮಕ ಫಲಿತಾಂಶಗಳನ್ನು ಈ ವಾರ ನೀವು ಕಂಡುಕೊಳ್ಳುವವರಿದ್ದೀರಿ. ಜನರು ನಿಮ್ಮ ಅಭಿಪ್ರಾಯಗಳನ್ನು ವಿಶೇಷವಾಗಿ ಗೌರವದಿಂದ ನೋಡುತ್ತಾರೆ. ಆದರೂ ಸಹ ನಿಮಗೆ ಪ್ರಮುಖ ಕೆಲಸ ಕೊಡುವ ವ್ಯವಸ್ಥೆ ಒಂದು ಬಾಸ್ನಿಂದ ದೊರೆಯುವ ಸಾಧ್ಯತೆ ಇದೆ. ನೀವು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಏನಾದರೂ ಹೋಗುತ್ತಿದ್ದರೆ ತಯಾರು ಮಾಡುವ ಗಮನ ನಿಮ್ಮದಿದ್ದರೆ ಒಂದು ತಾಸು ಮುಂಚಿತವಾಗಿ ಮೊಸರು ಮತ್ತು ಸಕ್ಕರೆಯನ್ನು ತಿಂದು ನಿಮ್ಮ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಹೊರಡುವುದರಿಂದ ತುಂಬ ಉತ್ತಮ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ಆದರೂ ಸಹ ಈ ವಾರ ನಿಮಗೆ ತುಂಬ ಅನುಕೂಲಕರವಾಗಿದೆ. ಮಂಗಳವಾರ ಮತ್ತು ಬುಧವಾರ ಅತ್ಯಂತ ಅನುಕೂಲಕರವಾದ ದಿನಗಳೆಂದೇ ತಾವು ತಿಳಿದುಕೊಳ್ಳಬೇಕು. ಗುರುವಾರ ಶುಕ್ರವಾರ ಸ್ವಲ್ಪ ನಿಮ್ಮ ಆರೋಗ್ಯದ ಕಡೆ ಗಮನವನ್ನಿಟ್ಟರೆ ತುಂಬ ಉತ್ತಮ. ಇಲ್ಲದಿದ್ದರೆ ಅನಾರೋಗ್ಯಕ್ಕೆ ಬೀಳುವ ಸಾಧ್ಯತೆ ಇದೆ. ವ್ಯವಹಾರದಲ್ಲಾಗಲಿ, ಮಾತಿನಲ್ಲಾಗಲಿ, ಪ್ರಸಾದ ಸೇವಿಸುವಾಗಲಿ ಒಳ್ಳೆಯ ವಿಚಾರಗಳೊಂದಿಗೆ ಮುಂದುವರಿಯಿರಿ ವೀಕ್ಷಕರ, ತುಂಬ ಒಳ್ಳೆಯ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ಇದರೊಂದಿಗೆ ಪ್ರತಿದಿನ ದೇವಿಗೆ ದಾಸವಾಳದ ಹೂವನ್ನು ನಿಮಗೆ ಇಷ್ಟವಾದ ದೇವಿ ದೇವಸ್ಥಾನಕ್ಕೆ ದಾಸವಾಳದ ಹೂವನ್ನು ಅರ್ಪಿಸಿ ತಾಯಿಯನ್ನು ಪ್ರಾರ್ಥಿಸಿದರೆ ತುಂಬ ಉತ್ತಮ ಫಲಿತಾಂಶಗಳನ್ನು ವಾರ ಪೂರ್ತಿ ಕಳೆಯುವವರಿದ್ದೀರಿ. ಇದರ ಜೊತೆ ಜೊತೆಗೆ ಓಂ ನಮೋ ವಾಸುದೇವಾಯ ಎನ್ನುವ ಸೂರ್ಯ ಪರಮಾತ್ಮನ ಅಥವಾ ನಾರಾಯಣನ ಅತ್ಯಂತ ಪ್ರೀತಿಕರವಾದ ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ಪಠಣೆ ಮಾಡಿ ವೀಕ್ಷಕರೇ, ತುಂಬ ಒಳ್ಳೆಯದಾಗಲಿದೆ. ಬಂಗಾರದ ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ ಐದಾಗಿದ್ದು ಪೂರ್ವ ದಿಕ್ಕಿನ ಪ್ರಯಾಣ ನಿಮಗೆ ಸನ್ಮಂಗಳವನ್ನುಂಟು ಮಾಡಲಿದೆ. ನ ಕನ್ಯಾ ರಾಶಿ ಮತ್ತು ಕನ್ಯಾ ಲಗ್ನದತ್ತ ಗಮನವನ್ನು ಹರಿಸಿ ನೋಡುವುದಾದರೆ ವಾರದ ಆರಂಭವು ಸಾಕಷ್ಟು ತುಂಬ ಅತ್ಯುತ್ತಮವಾಗಿರುತ್ತದೆ. ನಿಮಗಾಗಿ ವ್ಯವಹಾರ ವ್ಯಾಪಾರದಲ್ಲಿ ಸಂಪೂರ್ಣ ಬದಲಾವಣೆಗಳನ್ನು ತಾವು ಕಂಡುಕೊಳ್ಳುವವರಿದ್ದೀರಿ. ನಿಮಗೆ ಈ ವಾರವು ಅತ್ಯುತ್ತಮವಾದ ವ್ಯಾಪಾರದಲ್ಲಿ ಉತ್ತಮವಾದ ಒಂದು ಅವಕಾಶಗಳು ದೊರೆಯುವ ಸಾಧ್ಯತೆ ಇದೆ. ಆದರೂ ಹಿಂದಿನ ನಷ್ಟಗಳನ್ನು ತುಂಬಿಸಿಕೊಂಡು ಚೇತರಿಸಿಕೊಳ್ಳುವ ಒಂದು ವಾರ ನಿಮ್ಮದಾಗಲಿದೆ. ಈ ಇಡೀ ವಾರ ನಿಮಗೆ ಸಂಪೂರ್ಣ ಸಹಾಯಕಾರಿಯಾಗಿರುತ್ತದೆ. ಸಂಬಂಧಗಳ ವಿಷಯದಲ್ಲಿ ತಂದೆ ತಾಯಿ ಬಂಧು ಬಳಗದ ಸಂಬಂಧ ವಿಷಯದಲ್ಲಿ ತಾವು ತುಂಬ ಅದೃಷ್ಟಶಾಲಿಯಾಗಿ ಇರುತ್ತೀರೆಂದೇ ಹೇಳಬಹುದು. ನೀವು ಸ್ನೇಹಿತರಿಂದ ಉಡುಗೊರೆಯನ್ನು ಸಹ ಪಡೆಯುವ ಒಂದು ವ್ಯವಹಾರ ನಿಮ್ಮದಾಗಲಿದೆ. ಒಳ್ಳೆಯ ವಿದ್ಯಾರ್ಥಿಗಳೊಂದಿಗೆ ಸಂಭಾವನೀಯ ಒಂದು ಉತ್ತಮವಾದ ಒಂದು ವ್ಯವಹಾರ ನಿಮಗೆ ಕೂಡಿ ಬರಲಿದೆ. ಇನ್ನು ವಿದ್ಯಾರ್ಥಿಗಳು ಹೊಸ ಹೊಸ ವಿಷಯಗಳತ್ತ ಅಧ್ಯಯನ ಅಧ್ಯಯನ ಮಾಡಲು ಈ ವಾರ ತುಂಬ ಅನುಕೂಲಕರವಾಗಿದೆ. ವಿದ್ಯಾರ್ಥಿಗಳ ಪ್ರಯತ್ನ ಪಡಿ. ತಂದೆ ತಾಯಿಗಳಿಗೆ ಉತ್ತಮವಾದ ಗೌರವದೊಂದಿಗೆ ಮಕ್ಕಳಾಗುವ ಒಂದು ವಾರ ನಿಮ್ಮದಾಗಲಿದೆ.
ವಯಸ್ಸಾದ ಜನರ ಆರೋಗ್ಯದ ಪ್ರಯೋಜನಗಳನ್ನು ಈ ವಾರ ಸಂಪೂರ್ಣವಾಗಿ ಅನುಭವಿಸುತ್ತಾರೆ. ಅನಾರೋಗ್ಯದಿಂದ ಆರೋಗ್ಯದ ಕಡೆ ಹೋಗುವ ಒಂದು ವಾರ ನಿಮ್ಮದಾಗಲಿದೆ. ಇನ್ನು ಸಂಗೀತದಂತಹ ಲಲಿತ ಕಲೆಗಳನ್ನು ಕಡಿಯು ಕಲಿಯುವ ಅಭ್ಯಾಸ ಮಾಡುವ ವಿದ್ಯಾರ್ಥಿಗಳಿಗೆ ಖಿನ್ನತೆಯನ್ನು ನಿವಾರಿಸುವ ವಾರ ನಿಮ್ಮದಾಗಬಹುದು. ಆದರೂ ಸಹ ಈ ವಾರ ಸಂಪೂರ್ಣವಾಗಿ ನಿಮ್ಮ ಪ್ರಯೋಜನಕಾರವಾದ ವಾರವೆಂದೇ ಹೇಳಬಹುದು. ಸೋಮವಾರ, ಗುರುವಾರ ಸ್ವಲ್ಪ ಹೊಸ ಯೋಜನೆಗಳನ್ನೇನಾದರೂ ಪ್ರಾರಂಭಿಸುವ ಒಂದು ವ್ಯವಸ್ಥೆ ನಿಮ್ಮದಾಗಿದ್ದರೆ ಗುರು ಹಿರಿಯರ ಪಾದಪದ್ಮ ಕಮಲಗಳಿಗೆ ನಮಸ್ಕರಿಸಿ ಅವರ ಆಶೀರ್ವಾದವನ್ನು ಪಡೆದು ಮುಂದುವರಿಯಿರಿ ವೀಕ್ಷಕರೇ. ತುಂಬ ಒಳ್ಳೆಯ ಫಲಿತಾಂಶಗಳನ್ನು ಮುಂದಿನ ಜೀವನದಲ್ಲಿ ಸತತವಾಗಿ ಕಾಣುವವರು ತಾವಿದ್ದೀರಿ. ಆದರೂ ಸಹ ವಿಶೇಷವಾಗಿ ಮಂಗಳವಾರದಂದು ನೀವು ಹಣವನ್ನು ಸಾಲವಾಗಿ ನೀಡುವುದು ತಪ್ಪಿಸಿದರೆ ತುಂಬ ಉತ್ತಮ. ಶನಿವಾರದಂದು ನೀವು ಮಾಡುವ ಕೆಲಸದಲ್ಲಿ ಸ್ವಲ್ಪ ಅಡೆತಡೆಗಳು ಬರುವ ಸಾಧ್ಯತೆ ಇದೆ. ಎಚ್ಚರಿಕೆಯಿಂದ ಎಚ್ಚರಿಸಿದರೆ ತುಂಬ ಉತ್ತಮವಾದ ಜೀವನ ನಿಮ್ಮದಾಗಲಿದೆ. ಇನ್ನು ವಾರಪೂರ್ತಿ ಪರಿಹಾರವನ್ನು ನೋಡುವುದಾದರೆ ಪ್ರತಿದಿನ ಸ್ನಾನ ಮಾಡಿದ ನಂತರ ತಾಮ್ರದ ಪಾತ್ರೆಯಲ್ಲಿ ಕೆಂಪು ಚಂದನ, ಬೆಲ್ಲ ಮತ್ತು ಕಪ್ಪು ಎಳ್ಳನ್ನು ಸೇರಿಸಿ ಸೂರ್ಯದೇವರಿಗೆ ನೈವೇದ್ಯವನ್ನು ಮಾಡಿ ಅರ್ಘ್ಯವನ್ನು ಬಿಟ್ಟರೆ ತುಂಬ ಉತ್ತಮ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ಇದರ ಜೊತೆ ಜೊತೆಗೆ ಓಂ ಗಂ ಗಣಪತಯೇ ನಮಃ ಎನ್ನುವ ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ಪಠಣೆ ಮಾಡಿ ವೀಕ್ಷಕರೇ. ಹಸಿರು ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ ಮೂರಾಗಿದ್ದು ದಕ್ಷಿಣ ದಿಕ್ಕಿನ ಪ್ರಯಾಣ ನಿಮಗೆ ಸನ್ಮಂಗಳವನ್ನುಂಟು ಮಾಡಲಿದೆ. ಇನ್ನು ತುಲಾ ರಾಶಿ ಮತ್ತು ತುಲಾ ಲಗ್ನದತ್ತ ಗಮನವನ್ನು ಹರಿಸಿ ನೋಡುವುದಾದರೆ ವೈವಾಹಿಕ ಜೀವನವು ಈ ವಾರ ಸಂಪೂರ್ಣ ಆಹ್ಲಾದಕರವಾಗಿರುತ್ತದೆ. ನವವಿವಾಹ ನವವಿವಾಹಿತರು ಕೆಲವು ಧಾರ್ಮಿಕ ಸಮಾರಂಭಗಳಲ್ಲಿ ಭಾಗವಹಿಸಲು ಈ ವಾರ ಗುರು ಹಿರಿಯರ ಮಾರ್ಗದರ್ಶನದೊಂದಿಗೆ ಉತ್ತಮವಾಗಿ ಹೋಗಿ ಬನ್ನಿ. ತುಂಬ ಒಳ್ಳೆಯ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ಇನ್ನು ಶುಭ ಸಂದರ್ಭಗಳಲ್ಲಿ ನೀವು ದುಬಾರಿ ಆಭರಣ ಮತ್ತು ಬಟ್ಟೆಗಳನ್ನು ಖರೀದಿಸುವ ವಾರ ನಿಮ್ಮದು ಸಹ ಆಗಬಹುದು. ಪಾಲುದಾರಿಕೆ ವ್ಯವಹಾರಗಳಲ್ಲಿ ಉತ್ತಮ ಲಾಭವನ್ನು ಪಡೆಯುವ ವಾರ ನಿಮ್ಮದಾಗಲಿದೆ. ನಿಮ್ಮ ಕುಟುಂಬದ ಗೌರವವನ್ನು ಹೆಚ್ಚು ಮಾಡುವ ವ್ಯವಸ್ಥೆ ನಿಮಗೆ ಒದಗಿ ಬರಲಿದೆ. ನೀವು ಬೌದ್ಧಿಕ ಚರ್ಚೆಗಳಿಗೆ ಹೆಸರಾಗುವ ಸಾಧ್ಯತೆ ನಿಮಗೆ ಕೂಡಿ ಬರಲಿದೆ. ನೀವು ಹೊಸ ವ್ಯವಹಾರ ವ್ಯಾಪಾರಗಳಲ್ಲಿ ಹೂಡಿಕೆ ಮಾಡಿದರೆ ಈ ವಾರ ತುಂಬ ಉತ್ತಮವಾದ ಲಾಭವನ್ನು ತಾವು ಪಡೆಯುತ್ತೀರಿ. ಮಾಡುವಾಗ ಮಾರ್ಗದರ್ಶನವನ್ನು, ಹಿರಿಯರ ಮಾರ್ಗದರ್ಶನವನ್ನು ತಪ್ಪದೆ ಮರೆಯದಿರಿ. ನೀವು ಸಾಮಾಜಿಕ ಮಾಧ್ಯಮಗಳಲ್ಲಿ ಸಕ್ರಿಯರಾಗಿದ್ದರೆ ನಿಮ್ಮ ಬೆಂಬಲಕ್ಕೆ ಅಸಂಖ್ಯಾತ ಜನರ ಒಂದು ಬೆಂಬಲ ದೊರೆತು ಹೆಚ್ಚಿನ ವಿಷಯವಾಗಿ ಸಂತೋಷದಿಂದಿರಲು ಈ ವಾರ ಸಂಪೂರ್ಣ ಅನುಕೂಲಕರವಾಗಲಿದೆ. ವಾರಾಂತ್ಯವು ಎಲ್ಲ ದೃಷ್ಟಿಕೋನಗಳಿಂದ ಶುಭವಾಗಿರುವುದರಿಂದ ತಾವು ಸಂತೋಷ ಮತ್ತು ಆನಂದದಿಂದಿರುವ ವಾರ ನಿಮ್ಮದೆಂದೇ ಹೇಳಬಹುದು. ಇದರ ಜೊತೆಗೆ ನಿಮ್ಮ ಮನಸ್ಸನ್ನು ಶಾಂತವಾಗಿಡಲು ಪ್ರಯತ್ನಿಸಿ. ಆದರೂ ಸಹ ತಾವು ವಾರಪೂರ್ತಿ ಜಪ ಮತ್ತು ತಪ ಧ್ಯಾನದಲ್ಲಿ ತೊಡಗಿಕೊಂಡರೆ ಕಿಂಚಿತ್ ಹತ್ತು ನಿಮಿಷವಾದರೂ ಧ್ಯಾನವನ್ನು ಮೆಡಿಟೇಷನ್ ಮಾಡಿದರೆ ತುಂಬ ಉತ್ತಮ. ಇದರೊಂದಿಗೆ ಪರಿಹಾರವನ್ನು ನೋಡುವುದಾದರೆ ಹಸುವಿಗೆ ಬೆಲ್ಲದೊಂದಿಗೆ ಯಾವುದಾದರೂ ಬ್ರೆಡ್ ಆಗಲಿ, ಗೋಧಿ ಹಿಟ್ಟಿನಿಂದ ಮಾಡಿದ ಚಪಾತಿ ಆಗಲಿ, ಇದರಿಂದ ಸೇವಿಸಿ ಎರಡನ್ನೂ ಸೇರಿಸಿ ಹಸುವಿಗೆ ತಿನ್ನಿಸಿದರೆ ತುಂಬ ಉತ್ತಮ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ಇದರ ಜೊತೆ ಜೊತೆಗೆ ಓಂ ದುಂ ದುರ್ಗಾಯೈ ನಮಃ ಎನ್ನುವ ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ಪಠಣ ಮಾಡಿ ವೀಕ್ಷಕರ ಬಿಳಿಯ ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ ಎರಡಾಗಿದ್ದು ಪಶ್ಚಿಮದ ದಿಕ್ಕಿನ ಪ್ರಯಾಣ ನಿಮಗೆ ಸನ್ಮಂಗಳವನ್ನುಂಟು ಮಾಡಲಿದೆ.
ಇನ್ನು ವೃಶ್ಚಿಕ ರಾಶಿ ಮತ್ತು ವೃಶ್ಚಿಕ ಲಗ್ನದತ್ತ ಗಮನವನ್ನು ಹರಿಸಿ ನೋಡುವುದಾದರೆ ವಾರದ ಆರಂಭವು ತುಂಬ ಅತ್ಯುತ್ತಮವಾಗಿರುತ್ತದೆ. ಹೆಚ್ಚು ಸಂತೋಷವನ್ನು ತಂದುಕೊಡಲಿದೆ, ನಿಮಗೆ ಅನುಕೂಲಕರವೇ ಆಗಿರಲಿದೆ. ಇನ್ನು ಪ್ರೇಮಿಗಳ ವಿವಾಹಕ್ಕೆ ಕುಟುಂಬದ ಅನುಮೋದನೆ ಸಿಗುವ ಸಾಧ್ಯತೆ ಹೆಚ್ಚಾಗಿದೆ. ಮಾಹಿತಿಯುಕ್ತ ಸಾಹಿತ್ಯವನ್ನು ಓದುವುದರಲ್ಲಿ ನೀವು ತುಂಬ ಹೆಚ್ಚಿನ ಸಮಯವನ್ನು ಕಳೆಯುವ ಒಂದು ವಾರ ನಿಮ್ಮದಾಗಲಿದೆ. ಅದರೊಂದಿಗೆ ಸಂತೋಷವನ್ನು ಸಹ ತಾವು ಅನುಭವಿಸುತ್ತೀರಿ. ಇನ್ನು ಕಾನೂನು ವೃತ್ತಿಯಲ್ಲಿರುವವರು, ವ್ಯವಸ್ಥೆ ಪೊಲೀಸರಾಗಲಿ ಅಥವಾ ವಕೀಲರಿಗಾಗಲಿ ಈ ವಾರ ತುಂಬ ವಿಶೇಷವಾದ ಲಾಭದಾಯಕಾರಿಯಾದ ಒಂದು ಆರೋಗ್ಯವನ್ನು ತಾವು ಕಾಪಾಡಿಕೊಂಡು ಮುಂದುವರೆದರೆ ತುಂಬ ಉತ್ತಮವಾಗಿರುತ್ತದೆ. ಇನ್ನು ಕುಟುಂಬ ಸದಸ್ಯರೊಂದಿಗೆ ನಿಮ್ಮ ಸಂಬಂಧಗಳು ಸಂಪೂರ್ಣವಾಗಿ ಸೌಹಾರ್ದಯುತವಾಗಿರುತ್ತವೆ. ಜೊತೆಗೆ ಅತ್ಯುತ್ತಮವಾದ ಒಂದು ಕುಟುಂಬದ ವ್ಯವಸ್ಥೆ ನಿಮಗೆ ಕೂಡಿ ಬರಲಿದೆ. ಇನ್ನು ಉನ್ನತ ಅಧಿಕಾರಿಗಳು ನಿಮಗೆ ಬಡ್ತಿಯನ್ನು ಸಿಗುವ ಒಂದು ಸಾಧ್ಯತೆ ಇದೆ. ಹೆಚ್ಚಿನ ಪ್ರಮೋಷನ್ಗಳು ದೊರೆಯುವ ಸಾಧ್ಯತೆ ಈ ವಾರ ಈ ರಾಶಿಯವರಿಗೆ ಕೂಡಿ ಬರಲಿದೆ. ಇನ್ನು ಮನೆಯಲ್ಲಿ ಧಾರ್ಮಿಕ ಕಾರ್ಯಕ್ರಮಗಳು ಸಾಧ್ಯವಾದಷ್ಟು ಸಾಧ್ಯವಾಗಬಹುದು. ಮಾರ್ಕೆಟಿಂಗ್ ಸಂಬಂಧಿಸಿದ ವ್ಯವಹಾರಗಳಲ್ಲಿ ಈ ವಾರ ಸಂಪೂರ್ಣವಾಗಿ ಸೊ ಒಳ್ಳೆಯ ಸಂದರ್ಭದೊಂದಿಗೆ ಉತ್ತಮವಾದ ಲಾಭವನ್ನು ಸಹ ತಾವು ಪಡೆಯುವ ವ್ಯವಸ್ಥೆ ನಿಮ್ಮದಾಗಲಿದೆ. ಅದರೊಂದಿಗೆ ಎಲ್ಲರೊಂದಿಗೂ ತಾವು ಪ್ರಶಂಸೆಗೀಡಾಗುವ ಸಾಧ್ಯತೆ ಹೆಚ್ಚಾಗಲಿದೆ. ಇನ್ನು ಮಂಗಳವಾರ ಮತ್ತು ಬುಧವಾರ ಸ್ವಲ್ಪ ಪ್ರತಿಕೂಲಕರವಾದ ದಿನಗಳಾಗಿರುವುದರಿಂದ ಮಾತಿನ ಮೇಲೆ ಹಿಡಿತವಿರಲಿ, ನಡತೆಯಲ್ಲಿ ಜಾಗರೂಕತೆ ಇರಲಿ. ನಿಮ್ಮ ಹೆಚ್ಚಿನ ಹೆಜ್ಜೆ ಹೆಜ್ಜೆಯನ್ನು ಹಾಕುವಾಗ ಎಚ್ಚರಿಕೆಯ ಹೆಜ್ಜೆಯನ್ನು ಹಾಕಿದರೆ ತುಂಬ ಉತ್ತಮ ವೀಕ್ಷಕರೇ. ಇದರೊಂದಿಗೆ ಪರಿಹಾರವನ್ನು ನೋಡುವುದಾದರೆ ಪ್ರತಿದಿನ ಬೆಳಗ್ಗೆ ದೇವಿ ದೇವರ ಒಂದು ಗಣಪತಿಯ ಒಂದು ಅಥರ್ವ ಶೀರ್ಷವನ್ನು ಪಠಣೆ ಮಾಡುವುದಾಗಲಿ ಅಥವಾ ಕೇಳುವುದಾಗಲಿ ಮಾಡಿದರೆ ತುಂಬ ಉತ್ತಮವಾದ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ಇದರೊಂದಿಗೆ ಓಂ ಹಂ ಹನುಮತೇ ನಮಃ ಎನ್ನುವ ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ಪಠಣೆ ಮಾಡಿ ವೀಕ್ಷಕರ. ಕೆಂಪು ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ ಒಂದಾಗಿದ್ದು ಪೂರ್ವ ಮತ್ತು ಉತ್ತರದ ದಿಕ್ಕಿನ ಪ್ರಯಾಣ ನಿಮಗೆ ಸನ್ಮಂಗಳವನ್ನುಂಟು ಮಾಡಲಿದೆ. ಇನ್ನು ಧನಸ್ಸು ರಾಶಿ ಮತ್ತು ಧನಸ್ಸು ಲಗ್ನದತ್ತ ಗಮನವನ್ನು ಹರಿಸಿ ನೋಡುವುದಾದರೆ ವಾರದ ಆರಂಭದಲ್ಲಿ ವ್ಯಾಪಾರದ ಪ್ರವಾಸಗಳು ತುಂಬ ಅನುಕೂಲಕರವಾಗಿ ಕೂಡಿ ಬರುವ ವ್ಯವಸ್ಥೆ ನಿಮ್ಮದಾಗಲಿದೆ. ವಿದೇಶದಲ್ಲಾಗಲಿ ಅಥವಾ ನಮ್ಮ ದೇಶದಲ್ಲಾಗಲಿ ಪ್ರಯಾಣ ಮಾಡಿ ಹೆಚ್ಚಿನ ಲಾಭವನ್ನು ಗಳಿಸುವ ವಾರ ನಿಮ್ಮದಾಗಲಿದೆ. ಎಲ್ಲ ಕೆಲಸಗಳನ್ನು ಸಮಯಕ್ಕೆ ಸರಿಯಾಗಿ ತಾವು ಮಾಡುವುದರಿಂದ ನಿಮ್ಮ ಆತ್ಮವಿಶ್ವಾಸ ಎಲ್ಲರೊಂದಿಗೆ ಹೆಚ್ಚಿಗೆ ಪಡಿಸಿಕೊಳ್ಳುತ್ತೀರಿ. ಆದಿನ ಅಧಿಕಾರಿಗಳ ಅಂದಿನ ಅಧಿಕಾರಿಗಳು ತುಂಬ ನಿಮಗೆ ಸಹಾಯ ಮಾಡುತ್ತಾರೆ. ವಿದ್ಯಾರ್ಥಿಗಳಾಗಿದ್ದರೆ ನಿಮ್ಮ ಶೈಕ್ಷಣಿಕ ಕ್ಷೇತ್ರದಲ್ಲಿ ಉತ್ತಮ ಯಶಸ್ಸನ್ನು ಈ ವಾರ ತಾವು ಕಾಣುವವರಿದ್ದೀರಿ. ಇನ್ನು ವ್ಯಾಪಾರ ವ್ಯವಹಾರಕ್ಕೆ ಈ ವಾರ ತುಂಬ ಅತ್ಯುತ್ತಮವಾಗಿದೆ. ಚಿಲ್ಲರೆ ವ್ಯಾಪಾರಸ್ಥರಿಗಾಗಲಿ ಹಿರಿಯ ವ್ಯಾಪಾರಸ್ಥರಿಗಾಗಲಿ ಹೆಚ್ಚಿನ ಲಾಭವನ್ನು ಕಂಡುಕೊಳ್ಳುವ ವಾರ ನಿಮ್ಮದಾಗಲಿದೆ. ಹೊಸ ಒಂದು ಪ್ರೇಮ ಪ್ರೀತಿ ವಿಚಾರಗಳಲ್ಲಿ ಏನಾದರೂ ವಿದ್ಯಾರ್ಥಿಗಳಿದ್ದರೆ ಹಿರಿಯರ ಮಾರ್ಗದರ್ಶನದಲ್ಲಿ ಮುಂದುವರಿಯರಿ, ತುಂಬ ಉತ್ತಮವಾಗುತ್ತದೆ. ಇನ್ನು ವಿವಾಹ ಅವಿವಾಹಿತರಿಗೆ ಈ ವಾರ ವಿವಾಹ ಕೂಡಿ ಬರುವ ವ್ಯವಸ್ಥೆ ನಿಮ್ಮದಾಗಲಿದೆ. ಹೊಸ ಯೋಜನೆಗಳಿಗೆ ನಿಧಿಯಲ್ಲಿ ನಿಧಿ ಸಹಪರ್ಪಣೆ ಅಥವಾ ನಿಧಿಯನ್ನು ಸಹ ಅನುಗ್ರಹಿಸುವ, ಹಣವನ್ನು ಕ್ರೋಢೀಕರಿಸುವ ಒಂದು ವಾರ ನಿಮ್ಮದಾಗಲಿದೆ. ಅದರಲ್ಲಿ ನೀವು ಯಶಸ್ಸನ್ನು ಸಹ ತಾವು ಕಂಡುಕೊಳ್ಳುತ್ತೀರಿ. ಇನ್ನು ಇಲ್ಲಿಯವರೆಗೂ ಸ್ಥಗಿತಗೊಂಡಿರುವ ಎಲ್ಲ ಕೆಲಸಗಳು ಈ ವಾರ ಉತ್ತಮವಾದ ಯಶಸ್ಸಿನೊಂದಿಗೆ ಕಾರ್ಯರೂಪಗೊಳ್ಳುವ ಒಂದು ವ್ಯವಸ್ಥೆ ನಿಮ್ಮದಾಗಲಿದೆ. ಇದ್ದಕ್ಕಿದ್ದಂತೆ ವೇಗವನ್ನು ಸಹ ಪಡೆಯುತ್ತವೆ ಆ ಕಾರ್ಯಗಳು. ಸೋಮವಾರ ಮತ್ತು ಬುಧವಾರ ಸ್ವಲ್ಪ ಅತ್ಯಂತ ಅನುಕೂಲಕರವಾದ ದಿನಗಳಾಗಿರುವುದರಿಂದ ಒಳ್ಳೆಯ ವಿದ್ಯಾ ಒಂದು ಆಚಾರ ವಿಚಾರಗಳಿಗೆ ಮುಂದುವರಿಯುವವರಿದ್ದರೆ ತಾವುಗಳು ನಿಮ್ಮ ಮನೆಯಲ್ಲಿರುವ ಹಿರಿಯರ ಮಾರ್ಗದರ್ಶನವನ್ನು ತೆಗೆದುಕೊಂಡಿರೋ ತುಂಬ ಉತ್ತಮ. ಇದರೊಂದಿಗೆ ತಾವು ಮಧುಮೇಹಿಗಳಾಗಿದ್ದರೆ ಸಕ್ಕರೆ ಮಟ್ಟವನ್ನು ನಿಯಂತ್ರಿತವಾಗಿಟ್ಟುಕೊಳ್ಳಿ. ಸ್ವಲ್ಪ ಡಾಕ್ಟರ್ ಕಡೆ ಪರೀಕ್ಷೆ ಮಾಡಿಕೊಂಡರೆ ತುಂಬ ಉತ್ತಮ. ಇನ್ನು ಸಕ್ಕರೆ ರೋಗದಲ್ಲಿ ಸ್ವಲ್ಪ ಏರುಪೇರಾಗುವ ಸಾಧ್ಯತೆ ಇದೆ ಈ ರಾಶಿಯವರಿಗೆ. ಸ್ವಲ್ಪ ಸಾಧ್ಯವಾದಷ್ಟು ಗುರುವಾರ ಮತ್ತು ಶುಕ್ರವಾರ ಜಾಗರೂಕತೆಯಿಂದಿದ್ದರೆ ತುಂಬ ಉತ್ತಮ. ಎಚ್ಚರಿಕೆಯಿಂದ ಹೆಜ್ಜೆಯನ್ನಿಟ್ಟರೆ ತುಂಬ ಅತ್ಯುತ್ತಮವಾದ ಒಂದು ವಾರ ನಿಮ್ಮದಾಗಲಿದೆ. ಇನ್ನು ವಾರದ ಪೂರ್ತಿ ಪರಿಹಾರವನ್ನು ನೋಡುವುದಾದರೆ ಪ್ರತಿದಿನ ಒಂದು ತುಪ್ಪದ ದೀಪವನ್ನು ಹಚ್ಚಿ ಗಜೇಂದ್ರ ಮೋಕ್ಷವನ್ನು ಪಠಣೆ ಮಾಡುವುದರಿಂದಾಗಲಿ ಅಥವಾ ಕೇಳುವುದರಿಂದಾಗಲಿ ತುಂಬ ಉತ್ತಮ ಫಲಿತಾಂಶಗಳನ್ನು ವಾರ ಪೂರ್ತಿ ತಾವು ಕಾಣುವವರಿದ್ದೀರಿ. ಇದರ ಜೊತೆ ಜೊತೆಗೆ ಓಂ ನಮೋ ವಾಸುದೇವಾಯ ಅಥವಾ ಓಂ ನಮೋ ನಾರಾಯಣಾಯ ಎನ್ನುವ ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ಪಠಣೆ ಮಾಡಿ. ಹಳದಿ ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ ಒಂಬತ್ತಾಗಿದ್ದು ಪೂರ್ವ ದಿಕ್ಕಿನ ಪ್ರಯಾಣಕ್ಕೆ ಶುಭವನ್ನುಂಟು ಮಾಡಲಿದೆ. ಮಕರ ರಾಶಿ ಮತ್ತು ಮಕರ ಲಗ್ನದತ್ತ ಗಮನವನ್ನು ಹರಿಸಿ ನೋಡುವುದಾದರೆ ನೀವು ಮಾಡುವ ಪಾಲುದಾರಿಕೆಯ ಕೆಲಸದಲ್ಲಿ ಸಂಪೂರ್ಣವಾಗಿ ಸಮನ್ವಯವಾದ ಒಂದು ವಾರ ನಿಮ್ಮದಾಗಲಿದೆ. ಎಲ್ಲರೊಂದಿಗೂ ಅತ್ಯುತ್ತಮವಾದ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ತಾವೇನಾದರೂ ಮಾರ್ಕೆಟಿಂಗ್ ವ್ಯವಸ್ಥೆಯಲ್ಲಿ ತೊಡಗಿರುವವರಿದ್ದರೆ ನಿಮಗೆ ಇಮೇಜ್ ಈ ವಾರ ಸಂಪೂರ್ಣವಾಗಿ ಕೂಡಿ ಬರಲಿದೆ. ಅದರೊಂದಿಗೆ ಸುಧಾರಿಸುವ ವಾರ ನಿಮ್ಮದಾಗಲಿದೆ. ಇನ್ನು ಯುವಕರ ಆನ್ಲೈನ್ ವೇದಿಕೆಗಳ ಮೂಲಕ ಹೊಸ ಕೌಶಲ್ಯಗಳೇನಾದರೂ ವಿದ್ಯಾರ್ಥಿಗಳು ಕಲಿಯುತ್ತಿದ್ದರೆ ಈ ವಾರ ಪ್ರಯತ್ನಿಸಿ ತುಂಬ ಉತ್ತಮವಾದ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ನಿಮ್ಮ ಮಕ್ಕಳ ಅತ್ಯುತ್ತಮವಾದ ವೃತ್ತಿ ಜೀವನವನ್ನು ಯಶಸ್ವಿಯಾಗಿ ಸಾಧಿಸುವವರಿದ್ದಾರೆ. ಸರ್ಕಾರಿ ಕೆಲಸದಲ್ಲಿ ಅಡೆತಡೆಗಳು ಬಗೆಹರಿಯುವ ವಾರ ನಿಮ್ಮದಾಗಲಿದೆ. ನೀವು ಕೆಲಸದಲ್ಲಿ ಸಾಕಷ್ಟು ಖ್ಯಾತಿಯನ್ನು ಗಳಿಸುವ ವಾರವೂ ಸಹ ನಿಮ್ಮದಾಗಲಿದೆ. ಇನ್ನು ಆಗಮನದ ಮನೆಯ ಗದ್ದಲವನ್ನು ಸಹ ಸಂಪೂರ್ಣವಾಗಿ ದೂರವಿಟ್ಟು ಎಲ್ಲರೊಂದಿಗೂ ಸಂತೋಷದಿಂದಿರುವ ವಾರ ನಿಮ್ಮದೆಂದೇ ಹೇಳಬಹುದು. ನೀವು ಉತ್ತಮ ಸ್ನೇಹಿತರೊಂದಿಗೆ ಉತ್ತಮವಾದ ಸಂಬಂಧವನ್ನು ಬೆಳೆಸಿಕೊಂಡು ಎಲ್ಲರೊಂದಿಗೆ ಆನಂದದಿಂದಿರಲು ಈ ವಾರ ತುಂಬ ಅನುಕೂಲಕರವಾಗಿರುತ್ತದೆ. ವಾರದ ಆರಂಭದಲ್ಲಿ ನೀವು ಧಾರ್ಮಿಕ ಸ್ಥಳಗಳಲ್ಲಿ ಏಕಾಂಗಿಯಾಗಿ ಸಮಯವನ್ನು ಕಳೆಯುವ ಒಂದು ಅನಿಸಿಕೆ ನಿಮಗೆ ಕೂಡಿ ಬರಲಿದೆ. ಅದರಿಂದ ಉತ್ತಮವಾದ ಲಾಭವನ್ನು ಸಹ ತಾವು ಕಂಡುಕೊಳ್ಳುತ್ತೀರಿ. ಆದರೆ ಮಂಗಳವಾರದಿಂದ ಶುಕ್ರವಾರದವರೆಗಿನ ಅವಧಿಯು ಅತ್ಯಂತ ಅನುಕೂಲಕರವಾಗಿರುವುದರಿಂದ ಹಿರಿಯರ ಮಾರ್ಗದರ್ಶನದೊಂದಿಗೆ ಒಳ್ಳೆಯ ನಿರ್ಧಾರಗಳನ್ನು ತೆಗೆದುಕೊಂಡರೆ ತುಂಬ ಉತ್ತಮ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ಅದರೊಂದಿಗೆ ಅತಿಯಾದ ಉತ್ಸಾಹವು ನಿಮ್ಮ ದಕ್ಷತೆಯನ್ನು ಕಡಿಮೆ ಮಾಡುವ ಸಾಧ್ಯತೆ ಇದೆ. ಎಚ್ಚರಿಕೆಯಿಂದಿದ್ದರೆ ತುಂಬ ಉತ್ತಮ ವೀಕ್ಷಕರೇ. ಈ ದೃಷ್ಟಿಕೋನದಿಂದ ಭಾನುವಾರ ಮತ್ತು ಶನಿವಾರ ಪ್ರತಿಕೂಲಕರವಾದ ದಿನಗಳಾಗಿರುವುದರಿಂದ ಎಚ್ಚರಿಕೆಯ ಹೆಜ್ಜೆಯನ್ನಿಟ್ಟು ಶಾಂತತೆಯಿಂದ ಮನಸ್ಸನ್ನು ನೆಮ್ಮದಿಯಿಂದ ಇಟ್ಟುಕೊಂಡು ಮುಂದುವರೆದರೆ ತುಂಬ ಉತ್ತಮ. ಇನ್ನು ವಾರಪೂರ್ತಿ ಪರಿಹಾರವನ್ನು ನೋಡುವುದಾದರೆ ಭಾನುವಾರ ಎಳ್ಳು ಮತ್ತು ಬೆಲ್ಲವನ್ನು ನಿಮಗಿಷ್ಟವಾದ ದೇವಾನುದೇವತೆಗಳಿಗೆ ಅಥವಾ ನಿಮ್ಮ ಹತ್ತಿರದಲ್ಲಿರುವ ದೇವಾಲಯಗಳಿಗೆ ದಾನ ಮಾಡಿ ಒಂದು ತದೇಕ ಚಿತ್ತದಿಂದ ಭಗವಂತನನ್ನು ನಾಮಸ್ಮರಣೆ ಮಾಡುತ್ತಾ ಇದ್ದರೆ ತುಂಬ ಉತ್ತಮವಾದ ಫಲಿತಾಂಶಗಳನ್ನು ವಾರಪೂರ್ತಿ ತಾವು ಕಾಣುವವರಿದ್ದೀರಿ. ಇದರ ಜೊತೆಗೆ ವಾರಪೂರ್ತಿ ಓಂ ನಮಃ ಶಿವಾಯ ಎನ್ನುವ ಶಿವನ ಪ್ರಣವ ಪಂಚಾಕ್ಷರಿ ಮಂತ್ರವನ್ನು ಪಠಣೆ ಮಾಡಿ ವೀಕ್ಷಕರು ತುಂಬ ಒಳ್ಳೆಯದಾಗಲಿದೆ. ಆಕಾಶದ ನೀಲಿವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ ಹನ್ನೊಂದಾಗಿದ್ದು ದಕ್ಷಿಣ ದಿಕ್ಕಿನ ಪ್ರಯಾಣಕ್ಕೆ ಶುಭವನ್ನುಂಟು ಮಾಡಲಿದೆ.
ನ ಕುಂಭ ರಾಶಿ ಮತ್ತು ಕುಂಭ ಲಗ್ನದತ್ತ ಗಮನವನ್ನು ಹರಿಸಿ ನೋಡುವುದಾದರೆ, ನೀವು ನಿಮ್ಮ ಅನುಭವಗಳನ್ನು ಈ ವಾರ ಎಲ್ಲರೊಂದಿಗೆ ಹಂಚಿಕೊಳ್ಳುವವರಿದ್ದೀರಿ. ನೀವು ಒಳನೋಟವುಳ್ಳ ನಿರ್ಧಾರಗಳನ್ನು ವಿಶೇಷವಾಗಿ ತೆಗೆದುಕೊಳ್ಳುವ ಒಂದು ವ್ಯವಸ್ಥೆ ನಿಮಗೆ ಒದಗಿ ಬರಲಿದೆ. ಮನೆಯಲ್ಲಿ ಶಾಂತಿ, ಸಂತೋಷ, ನೆಮ್ಮದಿ, ಶಿಸ್ತಿನ ವಾತಾವರಣವನ್ನು ತಾವು ಇಟ್ಟುಕೊಳ್ಳುವವರಿದ್ದೀರಿ. ನಿಮ್ಮ ದಕ್ಷತೆಯಿಂದ ನೀವು ಸಂತೋಷದಿಂದ ಎಲ್ಲರೊಂದಿಗೆ ಬೆರೆಯು ಅರಿತು ಬೆರೆತು ನಡೆಯುವವರಿದ್ದೀರಿ. ನಿಮ್ಮ ಸಂಗಾತಿಯೊಂದಿಗಿನ ಸಮಸ್ತ ಹಳೆಯ ಭಿನ್ನಾಭಿಪ್ರಾಯಗಳು ಈ ವಾರ ಸಂಪೂರ್ಣವಾಗಿ ಕಡಿಮೆಯಾಗಿ ದಾಂಪತ್ಯ ಜೀವನದಲ್ಲಿ ಅನ್ಯೋನ್ಯತೆಯನ್ನು ತಾವು ಕಂಡುಕೊಳ್ಳುತ್ತೀರಿ. ಇನ್ನು ಸಕಾರಾತ್ಮಕ ಯೋಜನೆಗಳು ನಿಮ್ಮನ್ನು ತುಂಬ ಚೈತನ್ಯಶೀಲರನ್ನಾಗಿ ಮಾಡುವ ವಾರ ನಿಮ್ಮದಾಗಲಿದೆ. ಹಿರಿಯರು ಪ್ರತಿಯೊಂದು ವಿಷಯದಲ್ಲಿ ನಿಮಗೆ ಬೆಂಬಲವನ್ನು ನೀಡುವ ಒಂದು ವ್ಯವಸ್ಥೆ ತಾವು ಪಡೆದುಕೊಳ್ಳುತ್ತೀರಿ. ಕೆಲಸ ಮಾಡುವ ವೃತ್ತಿಪರರು ವಾರದ ಮಧ್ಯದಲ್ಲಿ ಆದಾಯದ ಹೆಚ್ಚಳವನ್ನು ಸಂಪೂರ್ಣವಾಗಿ ನೋಡುವವರು ತಾವಿದ್ದೀರಿ. ಉನ್ನತ ಹುದ್ದೆಯಲ್ಲಿರುವ ವ್ಯಕ್ತಿಗಳೊಂದಿಗೆ ನಿಮ್ಮ ಸಂಬಂಧಗಳು ಬಲಗೊಳ್ಳುವ ಮತ್ತು ಸಾಮರ್ಥ್ಯದಿಂದ ಮುಂದುವರಿಯುವ ವಾರ ನಿಮ್ಮದಾಗಲಿದೆ. ಇನ್ನು ಆಧ್ಯಾತ್ಮಿಕ ಆಲೋಚನೆಗಳು ನಿಮ್ಮ ಮೇಲೆ ವಿಶೇಷವಾಗಿ ಪರಿಣಾಮ ಬೀರುವ ಒಂದು ವ್ಯವಸ್ಥೆ ನಿಮಗೆ ಒದಗಿ ಬರಲಿದೆ. ಗುರುವಾರದ ನಂತರದ ಸಮಯವು ನಿಮಗೆ ಹೆಚ್ಚಿನ ಅನುಕೂಲವನ್ನು ತಂದುಕೊಡುವ ಸಾಧ್ಯತೆ ಹೆಚ್ಚಾಗಿದೆ. ಆದರೂ ಸಹ ತಾವು ನಿಮಗೆ ಯಾವುದೇ ಸಮಸ್ಯೆಗಳಿದ್ದರೆ ಅವುಗಳನ್ನು ನಿಮ್ಮ ಸಂಬಾ ಸಂಗಾತಿಯೊಂದಿಗೆ ವಿಶೇಷವಾಗಿ ಹಂಚಿಕೊಂಡರೆ ತುಂಬ ಉತ್ತಮ. ಇನ್ನು ಭಾನುವಾರ ಮತ್ತು ಸೋಮವಾರ ವ್ಯಾಪಾರದಲ್ಲಿ ನಷ್ಟ ಸಂಭವಿಸುವ ಸಾಧ್ಯತೆ ಇರುವುದರಿಂದ ಎಚ್ಚರಿಕೆಯಿಂದ ಮಾತಿನ ಮೇಲೆ ನಿಗಾ ಇಟ್ಟು ನಡೆ ನಡೆ ನುಡಿಯಲ್ಲಿ ಸ್ವಲ್ಪ ಆಚಾರ ವಿಚಾರದಲ್ಲಿ ಆಲೋಚನೆಯನ್ನು ಮಾಡಿ ಮುಂದುವರೆದರೆ ತುಂಬ ಉತ್ತಮ ವೀಕ್ಷಕರೇ. ಇನ್ನು ವಾರಪೂರ್ತಿ ಪರಿಹಾರವನ್ನು ನೋಡುವುದಾದರೆ, ಹರಿಯುವ ನೀರಿನಲ್ಲಿ ನಿಮಗೆ ಇಷ್ಟವಾದ ಸಿಹಿ ತಿಂಡಿಗಳನ್ನು ಹರಿಯಲು ಬಿಟ್ಟರೆ ತುಂಬ ಉತ್ತಮವಾದ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ಇದರ ಜೊತೆಗೆ ವಾರಪೂರ್ತಿ ಓಂ ನಮಃ ಶಿವಾಯ ಎನ್ನುವ ಶಿವನ ಪ್ರಣವ ಪಂಚಾಕ್ಷರಿ ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ಪಠಣೆ ಮಾಡಿ ವೀಕ್ಷಕರ ತುಂಬ ಒಳ್ಳೆಯದಾಗಲಿದೆ. ಆಕಾಶದ ನೀಲಿವರ್ಣ ಆಗಿ ಬರಲಿದೆ. ಈ ವಾರದ ಶುಭ ಸಂಖ್ಯೆ ಹತ್ತಾಗಿದ್ದು ಪಶ್ಚಿಮದ ದಿಕ್ಕಿನ ಪ್ರಯಾಣ ನಿಮಗೆ ಸನ್ಮಂಗಳವನ್ನುಂಟು ಮಾಡಲಿದೆ. ನ ಮೀನರಾಶಿ ಮತ್ತು ಮೀನ ಲಗ್ನದತ್ತ ಗಮನವನ್ನು ಹರಿಸಿ ನೋಡುವುದಾದರೆ, ಈ ವಾರ ಸಂಪೂರ್ಣವಾಗಿ ವಿಶೇಷ ಸಂದರ್ಭಗಳು ನಿಮಗೆ ಅದೃಷ್ಟವನ್ನು ತಂದುಕೊಡುವ ಒಂದು ವಾರ ನಿಮ್ಮದಾಗಲಿದೆ. ವ್ಯಾಪಾರ ವ್ಯವಹಾರ ಸಂಪೂರ್ಣವಾಗಿ ಸ್ಥಿರವಾಗಿರುತ್ತದೆ. ನೀವು ಬಯಸಿದ್ದನ್ನು ಈ ವಾರ ಮಾಡುತ್ತೀರಿ, ಜೊತೆಗೆ ಪಡೆದುಕೊಳ್ಳುವ ವಾರವು ನಿಮ್ಮದಾಗಲಿದೆ. ಇನ್ನು ಷೇರು ಮಾರುಕಟ್ಟೆಯಲ್ಲಿ ಏನಾದರೂ ತಾವು ತೊಡಗಿದರೆ ಹೆಚ್ಚಿನ ಲಾಭವನ್ನು ಸಹ ಗಳಿಸುವವರು ನಿಮ್ಮದಾಗಲಿದೆ. ಗಮನಾರ್ಹವಾದ ಆರ್ಥಿಕ ಲಾಭವನ್ನು ಈ ವಾರ ತಾವು ಪಡೆಯುವವರಿದ್ದೀರಿ. ಇನ್ನು ವಿಶೇಷವಾಗಿ ನೀವು ಆಸ್ತಿ ಮತ್ತು ಆರ್ಥಿಕ ಲಾಭವನ್ನು ತರುವ ಒಂದು ವ್ಯವಸ್ಥೆ ಇದೆ, ನಿಮಗೆ ಅನುಕೂಲವಾಗಲಿದೆ. ಗೆಳೆಯರೊಂದಿಗೆ ಚಲನಚಿತ್ರ ನೋಡಲು ಅನುಕೂಲವಾಗಿದೆ. ಹೊಸ ವಿಷಯಗಳಲ್ಲಿ ನೋಡಲು ಈ ವಾರ ಸಂಪೂರ್ಣವಾಗಿ ಆನಂದದಾಯಕವಾದ ಜೀವನವನ್ನು ತಾವು ಅನುಭವಿಸುತ್ತೀರಿ. ಇನ್ನು ಹಳೆಯ ಮತ್ತು ಹೊಸ ಸ್ನೇಹಿತರೊಂದಿಗೆ ಎಲ್ಲ ಹಳೆಯ ಮತ್ತು ಹೊಸ ನೆನಪುಗಳನ್ನು ಮೆಲುಕು ಹಾಕುವ ವಾರ ನಿಮ್ಮದಾಗಲಿದೆ. ಅವರೊಂದಿಗೆ ಸಂತೋಷವನ್ನು ಸಹ ಪಡೆದುಕೊಳ್ಳುವ ಒಂದು ವಾರ ನಿಮ್ಮದಾಗಲಿದೆ. ಇನ್ನು ಅನಾರೋಗ್ಯ ಅನಾರೋಗ್ಯದಲ್ಲಿರುವ ಹಿರಿಯರು ಕಿರಿಯರು ಈ ವಾರ ಸ್ವಲ್ಪ ಆರೋಗ್ಯದ ಕಡೆ ಉತ್ತಮವಾದ ಪ್ರಯೋಜನವನ್ನು ಸಹ ಪಡೆದುಕೊಳ್ಳುತ್ತೀರಿ. ಸೋಮವಾರ ಮತ್ತು ಶನಿವಾರ ವಿಶೇಷವಾಗಿ ಅತ್ಯಂತ ಅನುಕೂಲಕರವಾದ ದಿನಗಳಾಗಿರುವುದರಿಂದ ಜಾಣ್ಮೆಯಿಂದ ಒಂದು ಒಳ್ಳೆಯ ನಿರ್ಧಾರ ತೆಗೆದುಕೊಳ್ಳುವಾಗ ಗುರು ಹಿರಿಯರ ಮಾರ್ಗದರ್ಶನವನ್ನು ತೆಗೆದುಕೊಳ್ಳಿ. ತಂದೆ ತಾಯಿಗಳಿಗಾಗಲಿ ಅತ್ತೆ ಮಾವಂದಿರಿಗಾಗಲಿ ಅವರ ಪಾದ ಪದ್ಮ ಕಮಲಗಳಿಗೆ ನಮಸ್ಕರಿಸಿ ಅವರ ಆಶೀರ್ವಾದವನ್ನು ಪಡೆದು ಮುಂದುವರೆದರೆ ತುಂಬ ಉತ್ತಮ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ಇದರೊಂದಿಗೆ ಮಂಗಳವಾರ ಮತ್ತು ಬುಧವಾರ ಸ್ವಲ್ಪ ಅಜಾಗರೂಕತೆಯಾದ ವಾರ ನಿಮ್ಮದಾಗಿರುವುದರಿಂದ ಸ್ವಲ್ಪ ಜಾಗರೂಕತೆಯಿಂದ ಮುಂದುವರೆದರೆ ತುಂಬ ಉತ್ತಮ. ವೀಕ್ಷಕರೇ, ಎಚ್ಚರಿಕೆಯಿಂದ ಹೆಜ್ಜೆಯನ್ನಿಟ್ಟರೆ ತುಂಬ ಅತ್ಯುತ್ತಮವಾದ ಒಂದು ವಾರ ನಿಮ್ಮದಾಗಲಿದೆ. ಇನ್ನು ವಾರ ಪೂರ್ತಿ ಪರಿಹಾರವನ್ನು ನೋಡುವುದಾದರೆ ಪ್ರತಿದಿನ ಬೆಳಗ್ಗೆ ಮತ್ತು ಸಂಜೆ ಹನುಮಾನ್ ಚಾಲೀಸವನ್ನು ಪಠಣೆ ಮಾಡುವುದರಿಂದ ತುಂಬ ಉತ್ತಮವಾದ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ಇದರೊಂದಿಗೆ ಓಂ ನಮೋ ವಾಸುದೇವಾಯ ಎನ್ನುವ ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ಪಠಣೆ ಮಾಡಿ ವೀಕ್ಷಕರೇ. ಹಳದಿ ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ ಒಂಬತ್ತಾಗಿ ಉತ್ತರ ದಿಕ್ಕಿನ ಪ್ರಯಾಣ ನಿಮಗೆ ಸನ್ಮಂಗಳವನ್ನುಂಟು ಮಾಡಲಿದೆ. ಇದಾಗಿತ್ತು ವೀಕ್ಷಕರೇ ಈ ವಾರದ ದ್ವಾದಶ ರಾಶಿ ಮತ್ತು ಲಗ್ನಗಳ ಫಲಾಫಲಗಳು. ಸರ್ವರಿಗೂ ಆ ಭಗವಂತ ಸನ್ಮಂಗಳವನ್ನುಂಟು ಮಾಡಲಿ ಎಂದು ಆಶಿಸುತ್ತಾ, ಮಾನವ ಧರ್ಮಕ್ಕೆ ಜಯವಾಗಲಿ, ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ ಎಂದು ತಿಳಿಸುತ್ತಾ, ಮಂಗಲಂ ಕೌಶಲೇಂದ್ರಾಯ ಮಹನೀಯ ಗುಣಾತ್ಮನೆ ಚಕ್ರವರ್ತಿ ತನೂಜಾಯ ಸಾರ್ವಭೌಮಾಯ ಮಂಗಳಂ. ಸಮಸ್ತ ನಾಡಿನ ಹರಗುರು ಚರಮೂರ್ತಿಗಳ ಆಶೀರ್ವಾದ ನಿಮ್ಮ ಕುಟುಂಬದೊಂದಿಗೆ ಸದಾ ಇರಲಿ. ತಮ್ಮ ಜೀವನ ಸದಾ ಸಮೃದ್ಧಿಯತ್ತ ಸಾಗಲಿ. ತಮ್ಮೆಲ್ಲರ ಕುಟುಂಬದ ವರ್ಗದವರಿಗೆ ಆರೋಗ್ಯ ಉಲ್ಬಣವಾಗಿ ಅತ್ಯುತ್ತಮವಾದ ಅನಾರೋಗ್ಯವು ದೂರಾಗಿ ಆರೋಗ್ಯವು ಅಭಿವೃದ್ಧಿಯಾಗಲೆಂದು ಆಶಿಸುತ್ತಾ, ನಿಮ್ಮ ವ್ಯಾಪಾರ ವ್ಯವಹಾರದಲ್ಲಿ ಸಂಪೂರ್ಣ ಚೇತರಿಕೆ ಕಂಡು ತಮ್ಮಲ್ಲಿರುವ ತಮ್ಮ ಮನೆಯಲ್ಲಿರುವ ಎಲ್ಲ ವಿದ್ಯಾರ್ಥಿಗಳ ಒಂದು ವಿದ್ಯಾಭ್ಯಾಸವು ಉನ್ನತ ವ್ಯಾಸಂಗದತ್ತ ಭಗವತಿ ಶಾರದಾ ವಾಗ್ದೇವಿಯು ಕೊಟ್ಟು ನಿಮ್ಮನ್ನು ಕಾಪಾಡಲಿ ಎಂದು ಆಶಿಸುತ್ತಾ ಮುಂದಿನ ವಾರ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.